ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಕನ್ಯಾ ರಾಶಿಯವರಿಗೆ ಯಾವ ರೀತಿಯಾಗಿದೆ ಇಡೀ ವರ್ಷ? ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆರೋಗ್ಯ, ಕುಟುಂಬ, ಆರ್ಥಿಕತೆ ಎಲ್ಲ ವಿಚಾರದಲ್ಲೂ ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಸರಾಸರಿ ಅಥವಾ ಸರಾಸರಿ ಫಲಿತಾಂಶಗಳಿಗಿಂತ ಉತ್ತಮ ಫಲಿತಾಂಶಗಳನ್ನು ತರುತ್ತೆ. ಮತ್ತೊಂದು ಕಡೆ ಶನಿಯ ಸಂಕ್ರಮಣಕ್ಕೆ ಬಂದಾಗ ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಎಲ್ಲವೂ ಉತ್ತಮವಾಗಿ ನಡೀತಾ ಇದೆ. ನಂತರ ಶನಿಯ ಸಾಗಣೆ ಸಾಂದರ್ಭಿಕವಾಗಿ ಸರಾಸರಿ ಫಲಿತಾಂಶಗಳನ್ನು ನೀಡುತ್ತೆ. ಗುರುವಿನ ಸಾಗಣೆ ಅನ್ನುವಂಥದ್ದು ಮೇ ಅಂದರೆ ಗುರುವಿನ ಚಲನೆ ಅನ್ನುವಂಥದ್ದು ಮೇ ಮಧ್ಯದವರೆಗೆ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡ್ತಾ ಇದೆ. ಇದರ ನಂತರ ಅಸಮಂಜಸ ಫಲಿ ಒಂದು ಸ್ವಲ್ಪ ಅಸಮಂಜಸವಾದಂತಹ ಫಲಿತಾಂಶಗಳನ್ನು ಉಂಟು ಮಾಡುತ್ತೆ. ಇದೆಲ್ಲದರ ಅನುಕೂಲ ಏನು ಅಂದರೆ, ನಿಮ್ಮ ಮೊದಲ ಮತ್ತು ಏಳನೇ ಮನೆಯಿಂದ ರಾಹುಕೇತುಗಳ ಪ್ರಭಾವ ಮೇ ನಂತರ ನಿಂತು ಹೋಗುತ್ತೆ, ಪ್ರಭಾವ ಕಮ್ಮಿಯಾಗತ್ತೆ. ಇದರ ಪರಿಣಾಮವಾಗಿ ವ್ಯಾಪಾರಗಳು ಮುಂದೆ ತೊಂದರೆಗಳನ್ನು ಅದು ಎದುರಿಸೋದಿಲ್ಲ, ಚೆನ್ನಾಗಿರುತ್ತೆ. ಹೊಂದಾಣಿಕೆ ವೈವಾಹಿಕ ಸಮಸ್ಯೆಗಳಿಗೂ ವಿಸ್ತರಣೆ ಆಗತ್ತೆ. ಹಾಗೆ ಮದುವೆಗೆ ಯಾವುದೇ ಅಡೆತಡೆ ಇರೋದಿಲ್ಲ. ಆರೋಗ್ಯದಲ್ಲಿ ತುಲನಾತ್ಮಕ ಸುಧಾರಣೆಯನ್ನು ಕಾಣಬಹುದು. ವೃತ್ತಿಪರ ಶಿಶ್ ಶಿಕ್ಷಣವನ್ನು ಅನುಸರಿಸುವಂಥ ವಿದ್ಯಾರ್ಥಿಗಳು ಕೂಡ ಅನುಕೂಲಕರ ಶ್ರೇಣಿಗಳನ್ನು ಪಡೆಯುವ ಸಾಧ್ಯತೆ ಹೊಂದಿದ್ದಾರೆ. ಕೆಲವು ಹೊರತುಪಡಿಸಿ ಈ ವರ್ಷದ ಬಹುಪಾಲು ಸನ್ನಿವೇಶಗಳು ನಿಮಗೆ ಈ ಕನ್ಯಾ ರಾಶಿಯವರಿಗೆ ಇಲ್ಲಿ ಧನಾತ್ಮಕ ಅಂದರೆ ಒಂದು ಪಾಸಿಟಿವ್ ಫಲಿತಾಂಶವನ್ನು ಕಾಣಬಹುದು. ಇನ್ನು ಆರೋಗ್ಯ ವಿಚಾರ ನೋಡ್ತಾ ಹೋಗೋದಾದರೆ, ಆರೋಗ್ಯ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ದುರ್ಬಲವಾಗಿ ಆರಂಭ ಆಗುತ್ತೆ. ಆದರೆ ಕೊನೆಗೆ ನಿಮಗೆ ಯಶಸ್ವಿಯಾಗತ್ತೆ. ಮೊದಲ ಮನೆಯಲ್ಲಿ ಮೊದಲ ಮನೆಯ ಮೇಲೆ ರಾಹು ಮತ್ತು ಕೇತುಗಳ ಪ್ರಭಾವ ಇರುತ್ತೆ. ವರ್ಷದ ಆರಂಭದಿಂದ ಮೇ ತಿಂಗಳವರೆಗೆ ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪ ಇದು ನೆಗೆಟಿವ್ ಆಗಿರುತ್ತೆ. ಮೇ ನಂತರ ಅವುಗಳ ಪ್ರಭಾವ ಕಮ್ಮಿ ಆಗುತ್ತೆ, ರಾಹು ಕೇತು ಪ್ರಭಾವ ಕಮ್ಮಿ ಆಗುತ್ತೆ ಮತ್ತು ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ನಂತರ ಶನಿ ಏಳನೇ ಮನೆಯಲ್ಲಿ ಸಾಕ್ತಾನೆ ಮತ್ತು ಮೊದಲ ಮನೆಯನ್ನು ನೋಡ್ತಾನೆ. ಈ ಕಾರಣದಿಂದ ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಉತ್ತಮ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಅಡೆತಡೆಗಳು ಬರುವ ಸಾಧ್ಯತೆ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಶಿಕ್ಷಣದ ವಿಷಯದಲ್ಲಿ ಅನುಕೂಲಕರ ವರ್ಷ ಆಗಿರುತ್ತೆ. ಕನ್ಯಾ ರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಪ್ರತಿಫಲವನ್ನು ನೀವು ಪಡಿತೀರಿ. ವರ್ಷದ ಮೊದಲ ಭಾಗದಲ್ಲಿ ಮತ್ತು ಮೇ ಮಧ್ಯದವರೆಗೆ ಉನ್ನತ ಶಿಕ್ಷಣದೊಂದಿಗೆ ಸಂಬಂಧಿಸಿದ ಗುರುವಿನ ಸಾಗಣೆಯಿಂದ ನೀವು ಹೆಚ್ಚು ಪ್ರಯೋಜನವನ್ನು ಪಡಿತೀರಿ. ಮೇ ಮಧ್ಯದ ನಂತರ ಗುರುವು ನಿಮ್ಮ ಉದ್ಯೋಗದ ಸ್ಥಳಕ್ಕೆ ಸಾಕ್ತಾನೆ. ವೃತ್ತಿಪರ ಶಿಕ್ಷಣಕ್ಕೆ ದಾಖಲಾದಂಥ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ತಮ್ಮ ಶ್ರದ್ಧೆಯನ್ನು ತೋರಿಸುವ ಮೂಲಕ ತೃಪ್ತಿದಾಯಕ ಫಲಿತಾಂಶವನ್ನು ಪಡಿಬಹುದು. ಈ ವರ್ಷ ಸಾಮಾನ್ಯವಾಗಿ ಶಿಕ್ಷಣಕ್ಕೆ ಪ್ರಯೋಜನಕಾರಿಯಾಗಿದ್ದರೂ ಕೂಡ ಕನ್ಯಾ ರಾಶಿಯವರಿಗೆ ಮೇ ಮಧ್ಯದ ನಂತರ ನಿಮ್ಮ ಕಠಿಣ ಪರಿಶ್ರಮದ ವೇಗ ಹೆಚ್ಚಿಸುವ ಅಗತ್ಯ ಇದೆ. ಖಂಡಿತವಾಗ್ಲೂ ಕೂಡ ಇದರಿಂದಾಗಿ ನೀವು ಮತ್ತಷ್ಟು ಒಳ್ಳೆ ಫಲಿತಾಂಶವನ್ನು ಪಡ್ಕೋಬಹುದು. ಇನ್ನು ಕನ್ಯಾ ರಾಶಿಯವರಿಗೆ ವ್ಯಾಪಾರದ ವಿಚಾರವನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರಾಸರಿ ಅಥವಾ ಮಿಶ್ರ ಫಲಿತಾಂಶ ಅಂತ ಹೇಳ್ಬೋದು.
ಮೇ ಮಧ್ಯದ ನಂತರ ಗುರುವಿನ ಸಂಚಾರ ಹತ್ತನೇ ಮನೆಯಲ್ಲಿದ್ದರೂ ಈ ವರ್ಷ ಹತ್ತನೇ ಮನೆಯ ಯಾವುದೇ ನೆಗೆಟಿವ್ ಪರಿಣಾಮ ಅಂತೂ ಬೀರೋದಿಲ್ಲ. ಹಾಗಾಗಿ ಹತ್ತನೇ ಮನೆಯಲ್ಲಿ ಗುರುವಿನ ಸಂಚಾರ ಸಾಮಾನ್ಯವಾಗಿ ಅನುಕೂಲಕರವಾಗಿಲ್ಲ. ಆದರೆ ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ಒಳ್ಳೆ ಅಂದರೆ ಧನಾತ್ಮಕ ಪಾಸಿಟಿವ್ ಫಲಿತಾಂಶಗಳನ್ನು ಪಡಿಬಹುದು ವ್ಯಾಪಾರದ ವಿಚಾರದಲ್ಲಿ. ಹಾಗೆ ಶನಿಯು ಮಾರ್ಚ್ ತಿಂಗಳ ನಂತರ ಏಳನೇ ಮನೆಗೆ ಸಾಕ್ತಾನೆ. ಇದು ವ್ಯವಹಾರಗಳ ನಿಧಾನಗತಿ ಆಗುತ್ತೆ. ಈ ಸಂದರ್ಭದಲ್ಲಿ ವ್ಯವಹಾರ ಅಂದರೆ ಸ್ವಲ್ಪ ಸ್ಲೋ ಆಗುತ್ತೆ. ಇನ್ನು ವೃತ್ತಿಯ ದೃಷ್ಟಿಕೋನದಿಂದ ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಸರಾಸರಿ ವರ್ಷ ಆಗಿರುತ್ತೆ. ಕೆಲವು ಅಡಚಣೆಗಳು ಉಂಟಾಗಬಹುದು, ಆದರೆ ಪ್ರಗತಿ ಖಂಡಿತ ಇದೆ. ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಶನಿಯ ಮಂಗಳಕರ ಸಂಚಾರದಿಂದ ನಿಮ್ಮ ಕೆಲಸ ಬಲಗೊಳ್ಳುತ್ತೆ. ಕನ್ಯಾ ರಾಶಿಯವರಿಗೆ ವೃತ್ತಿ ಜೀವನವನ್ನು ಬದಲಾಯಿಸೋದಕ್ಕೆ ಈ ವರ್ಷ ಒಳ್ಳೆ ಟೈಮ್ ಇದು. ನಿಮ್ಮ ವೃತ್ತಿ ಜೀವನವನ್ನು ಬದಲಾಯಿಸ್ಕೋಬಹುದು. ಮಾರ್ಚ್ ತಿಂಗಳಿನಿಂದ ಮೇವರೆಗೆ ನಿಮ್ಮ ಆರನೇ ಮನೆಯಲ್ಲಿ ಯಾವುದೇ ನೆಗೆಟಿವ್ ಪ್ರಭಾವ ಗೋಚರಿಸೋದಿಲ್ಲ. ಪರಿಣಾಮವಾಗಿ ಮಧ್ಯೆ ನೀವು ಕೆಲಸದಲ್ಲಿ ಆರಾಮಾಗಿರ್ತೀರಿ. ರಾಹುವಿನ ಸಂಚಾರ ಮೇ ತಿಂಗಳಿನಿಂದ ಪ್ರಾರಂಭವಾಗುವ ಕೆಲವು ಸಣ್ಣ ಅಡಚಣೆಗಳಿಗೆ ಕಾರಣ ಆಗುವಂಥ ಸಾಧ್ಯತೆ ಇದೆ ರಾಹುವಿನ ಪ್ರಭಾವ ಅನ್ನುವಂಥದ್ದು. ಇನ್ನು ಹಣಕಾಸು ವಿಚಾರಕ್ಕೆ ನೋಡೋದಾದರೆ, ಆರ್ಥಿಕತೆ ವಿಚಾರಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಸಾಕಷ್ಟು ಉತ್ತಮವಾಗಿರುವಂಥ ವರ್ಷ ಇದು. ನಿಮ್ಮ ಪ್ರಯತ್ನಗಳು ಫಲ ಕೊಡ್ತವೆ ಮತ್ತು ನೀವು ಹಣವನ್ನು ಗಳಿಸೋದನ್ನು ಮುಂದುವರಿಸ್ತೀರಿ. ಯಾವುದೇ ಗ್ರಹ ನಿಮ್ಮ ಹಣದ ಮನೆ ಅಥವಾ ಲಾಭದ ಮನೆಯ ಮೇಲೆ ದೀರ್ಘಕಾಲದ ಹಾನಿಕಾರಕ ಪರಿಣಾಮ ಬೀರೋದಿಲ್ಲ. ಬಂದರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು ಅಷ್ಟೇ. ನಿಮ್ಮ ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ನೀವು ಎಷ್ಟು ಎತ್ತರವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀರಿ ಅನ್ನೋದ್ರ ಮೇ ಆಧಾರದ ಮೇಲೆ ನೀವು ಗಣನೀಯ ಪ್ರಮಾಣದ ಹಣವನ್ನು ಗಳಿಸೋದಕ್ಕೆ ಅಥವಾ ಹಣಕಾಸಿನ ಪ್ರಯೋಜನವನ್ನು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಗುರುವು ನಂತರದ ಗುರು ಏನು ಮಾಡ್ತಾನೆ, ಕರ್ಮದ ಮನೆಯಲ್ಲಿರ್ತಾನೆ, ಸಂಪತ್ತಿನ ಮನೆಯನ್ನು ಗಮನಿಸ್ತಾನೆ. ಇದು ಆರ್ಥಿಕ ಉಳಿತಾಯಕ್ಕೆ ಸಹಾಯ ಮಾಡುತ್ತೆ. ಇನ್ನು ವೈವಾಹಿಕ ಜೀವನ ಕನ್ಯಾ ರಾಶಿಯವರಿಗೆ ನೋಡೋದಾದರೆ, ವಿವಾಹ ಪ್ರಕ್ರಿಯೆಯಲ್ಲಿ ಅಂದರೆ ಈಗ ಸಂಗಾತಿ ಅಥವಾ ಮದುವೆಗೋಸ್ಕರ ಪ್ರಯತ್ನದಲ್ಲಿರುವಂಥವರು ಈ ವರ್ಷ ಮೊದಲಾರ್ಧ ಅನ್ನುವಂಥದ್ದು ಸ್ವಲ್ಪ ಹೆಚ್ಚು ಅನುಕೂಲಕರಾಗಿರುತ್ತೆ ನಿಮಗೆ. ಸಪ್ತಮ ಅಧಿಪತಿಯಾದಂಥ ಗುರು ಅದೃಷ್ಟದ ಮನೆಯಲ್ಲಿದ್ದಾನೆ. ನಿಮ್ಮ ಜಾತಕ ನಿಮ್ಮ ಒಳ್ಳೆಯ ಕಾರ್ಯಗಳಿಂದ ಅರ್ಹ ಅಂದರೆ ನಿಮಗೆ ಸೂಕ್ತವಾದಂತಹ ಧರ್ಮನಿಷ್ಠ ಸಂಗಾತಿಯನ್ನು ಹುಡುಕುವ ಹೆಚ್ಚಿನ ಒಂದು ಸಂಭವನೀಯತೆಯನ್ನು ಇಲ್ಲಿ ತೋರಿಸ್ತಾ ಇದೆ. ಮೇ ಮಧ್ಯದ ನಂತರ ಮೇ ಮಧ್ಯದ ನಂತರ ಮದುವೆಗೆ ಹೆಚ್ಚಿನ ಅವಕಾಶ ಇರೋದಿಲ್ಲ. ಹಾಗಾಗಿ ಮೇ ಮಧ್ಯದ ಒಳಗೇನೆ ನೀವು ಈ ಮದುವೆ ಪ್ರಕ್ರಿಯೆಯನ್ನು ಮಾಡಿಕೊಳ್ಳೋದು ಒಳ್ಳೆಯದು. ಇನ್ನು ಕೌಟುಂಬಿಕ ಜೀವನ, ಕನ್ಯರಾಶಿಯವರಿಗೆ ಕೌಟುಂಬಿಕ ವಿಷಯಗಳಿಗೆ ಸಂಬಂಧಿಸಿದ ಸಮ ಸಮಸ್ಯೆಗಳು ಕಡಿಮೆ ಇದೆ ಈ ವರ್ಷ. ವರ್ಷದ ಬಹುಪಾಲು ನಿಮ್ಮ ಎರಡನೇ ಮನೆಯ ಅಧಿಪತಿ ಶುಕ್ರ ಉತ್ತಮ ಸ್ಥಾನದಲ್ಲಿರ್ತಾನೆ. ಪರಿಣಾಮವಾಗಿ ಕುಟುಂಬ ಜೀವನ ಚೆನ್ನಾಗಿ ನಡೆಯುತ್ತೆ. ಕುಟುಂಬ ಸದಸ್ಯರು ತಮ್ಮ ನಡುವೆ ಶಾಂತಿಯನ್ನು ಇರಿಸಿಕೊಳ್ಳೋದಕ್ಕೆಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ.
ಹಾಗೆ ಮೇ ಮಧ್ಯದ ನಂತರ ಗುರುವು ಕುಟುಂಬದ ಸಾಮರಸ್ಯವನ್ನು ಸುಧಾರಿಸುವ ಪ್ರಯತ್ನದಲ್ಲಿ ಎರಡನೇ ಮನೆಯನ್ನು ನೋಡೋದಕ್ಕೆ ಐದನೇ ಅಂಶವನ್ನು ಬಳಸಿಕೊಳ್ತಾನೆ. ಹೀಗಾಗಿ ಈ ವರ್ಷ ಯಾವುದೇ ಕುಟುಂಬ ಸಂಬಂಧಿತ ಸಮಸ್ಯೆಗಳು ಬರೋದಕ್ಕೆ ಸಾಧ್ಯ ಇಲ್ಲ. ಅದೇನೇ ಇದ್ದರೂ ಮಾರ್ಚ್ನಿಂದ ಆರಂಭಗೊಂಡು ಶನಿಯ ಪ್ರಭಾವ ಪ್ರಾರಂಭ ಆಗುತ್ತೆ. ಇದು ಕೆಲವು ಸಮಸ್ಯೆಗಳನ್ನು ತರಬಹುದು ಅಥವಾ ಹದಗೆಡಿಸ್ಬೋದು ಪರಿಸ್ಥಿತಿಯನ್ನು. ಮೇ ಮಧ್ಯದ ನಂತರವೂ ಗುರು ಇನ್ನೂ ನಾಲ್ಕನೇ ಮನೆಯನ್ನು ನೋಡುವ ಮೂಲಕ ಅನುಕೂಲಕರ ಅಂಶಗಳನ್ನು ಒದಗಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ಮನೆಯ ಆಸ್ತಿ ಸಂಪತ್ತಿನ ವಿಚಾರಕ್ಕೆ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಈ ವರ್ಷ ಆಸ್ತಿ ಅಥವಾ ನಿರ್ಮಾಣ ಅಂದರೆ ಕಟ್ಟಡ ಕಟ್ಟುವಂಥದ್ದು ಈ ನಿರ್ಮಾಣ ವಿಷಯದಲ್ಲಿ ಉತ್ತಮವಾಗಿರುತ್ತೆ. ನಾಲ್ಕನೇ ಮನೆಯ ಅಧಿಪತಿ ಗುರು ಮೇ ತಿಂಗಳ ಮಧ್ಯಭಾಗದವರೆಗೆ ಅದೃಷ್ಟದ ಮನೆಯಿಂದ ಹೊರಬರುವವರೆಗೆ ನೀವು ಅದರ ಕನ್ಯಾ ರಾಶಿಯವರು ಆಸ್ತಿ ಮತ್ತು ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅದೃಷ್ಟವನ್ನು ತರ್ತಾನೆ. ಚೆನ್ನಾಗಿದೆ ಟೈಮು. ಮೇ ಮಧ್ಯದ ನಂತರ, ಮೇ ಮಧ್ಯದ ಮೊದಲು ಯಾವುದೇ ಭೂಮಿ ಅಥವಾ ಆಸ್ತಿಯನ್ನು ಖರೀದಿಸೋದು ನಿಮಗೆ ಒಳ್ಳೆಯದು. ಅಂದರೆ ಮೇ ಮಧ್ಯದ ಒಳಗೇನೆ ನೀವು ಆಸ್ತಿ ಖರೀದಿ ಮಾಡಬೇಕು. ಜೊತೆಗೆ ಶನಿಯ ಅಂಶ ಮಾರ್ಚ್ ತಿಂಗಳ ನಂತರ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬವನ್ನು ಉಂಟು ಮಾಡುತ್ತೆ. ವಾಹನಕ್ಕೆ ಸಂಬಂಧಿಸಿದಂಥ ವಿಚಾರಕ್ಕೆ ನೋಡೋದಾದರೆ ಮಾರ್ಚ್ ಮತ್ತು ಮೇ ಮಧ್ಯದ ನಡುವಿನ ಸಮಯ ಸರಾಸರಿ ಫಲಿತಾಂಶ ಕೊಡ್ತಾ ಇದೆ. ನೀವು ತ್ವರಿತವಾಗಿ ಅಂದರೆ ಅರ್ಜೆಂಟಾಗಿ ಅಥವಾ ಬಹಳ ಉತ್ಸಾಹದಿಂದ ಏನಾದರೂ ಕೆಲಸ ಮಾಡ್ತೀನಿ ಅಂತ ಹೋದರೆ ನಿಮ್ಮ ಆಯ್ಕೆ ಕೆಲವೊಮ್ಮೆ ತಪ್ಪಾಗುವ ಸಾಧ್ಯತೆ ಇರುತ್ತೆ. ಪರಿಣಾಮವಾಗಿ ಮೇ ಮಧ್ಯದ ನಂತರ ವಾಹನಗಳ ನಿರ್ಧಾರದ ವಿಚಾರ ನಿರ್ಧಾರದ ಬಗ್ಗೆ ಎಚ್ಚರಿಕೆಯಿಂದ ನೀವು ನಿರ್ಧಾರ ತೆಗೆದುಕೊಳ್ಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.